ನಮಸ್ಕಾರ. ಈ ಒಂದು ಒಕ್ಕೂಟ ವ್ಯವಸ್ಥೆ ಅಥವಾ ಸಂಘೀಯ ವ್ಯವಸ್ಥೆ ಅಂತ ಏನು ಹೇಳ್ತೀವಿ ನಾವು, ಈ ವಿಷಯದ ಮೇಲೆ ನಾನು ಈ ಮೊದಲೇ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಅದು ಮುಂದುವರೆದ ಭಾಗ ಇದು. ದಯವಿಟ್ಟು ಈ ವಿಡಿಯೋವನ್ನು ನೀವು ನೇರವಾಗಿ ನೋಡುವುದಕ್ಕಿಂತ ಮೊದಲು ನನ್ನ part 1 video federal structure of the Indian constitution ಅಂತ ಏನು ನಾವು ಪಾರ್ಟ್ 1 ವಿಡಿಯೋ ಮಾಡಿದ್ದೀವಿ, ದಯವಿಟ್ಟು ನೀವು ಆ ವಿಡಿಯೋನ ನೋಡಿದ ನಂತರ ಇದನ್ನು ನೋಡುವುದು ಒಳ್ಳೆಯದು. ಇಲ್ಲಿ ನಾನು ಕೇವಲ ಈ ಒಂದು ಸಮಸ್ಯೆ ಅಂದರೆ ರಾಜ್ಯ ಮತ್ತು ಕೇಂದ್ರ ಸಂಬಂಧಗಳು ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಸಮಸ್ಯೆಯಲ್ಲಿ ಏನಾಗ್ತದೆ ಅಂತಂದರೆ, ಎರಡೂ ರಾಜ್ಯ ಮತ್ತು ಕೇಂದ್ರದ ಮಧ್ಯೆ ವ್ಯಾಜ್ಯ ಬಂದಾಗ, ಡಿಸ್ಪ್ಯೂಟ್ ಬಂದಾಗ ಅವುಗಳ ಪರಿಹಾರ ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ನಾನೊಂದು 3-4 ಕೇಸ್ ಲಾಗಳನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ಈ 3-4 ಕೇಸ್ ಲಾಗಳಲ್ಲಿ ಒಂದು 2 ಕೇಸ್ ಲಾಗಳು ಹೆಚ್ಚು ಮಹತ್ವವನ್ನು ಪಡ್ಕೊಳ್ತವೆ, ನಾನು ಅದನ್ನು ಹೇಳ್ತೀನಿ. ಆದರೆ ಇದಕ್ಕಿಂತ ಮೊದಲು ನಾವು ಇಲ್ಲಿವರೆಗೆ ಏನನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ ಅಂತಂದರೆ, ನಮ್ಮ ವ್ಯವಸ್ಥೆ ಒಂದು ಅರೆ ಒಕ್ಕೂಟ ವ್ಯವಸ್ಥೆ, ಅಂದರೆ ಕ್ವಾಸಿ ಫೆಡರಲ್ ಅಂತ ಹೇಳ್ತೀವಿ. ಈ ಕ್ವಾಸಿ ಫೆಡರಲ್ ವ್ಯವಸ್ಥೆಯಲ್ಲಿ ನಾವು ಹೆಚ್ಚು ಬಲಿಷ್ಠವಾದ ಕೇಂದ್ರವನ್ನು ಹೊಂದಿದ್ದೀವಿ. ಇದರ ಹಿನ್ನೆಲೆಯನ್ನು ನಾನು ಹಿಂದಿನ ವಿಡಿಯೋನಲ್ಲಿ ವಿವರವಾಗಿ ಡಿಸ್ಕಸ್ ಮಾಡಿದ್ದೀನಿ. ಆದ್ದರಿಂದ ಇಲ್ಲಿ ನನ್ನ ಉದ್ದೇಶ ಇಷ್ಟೇ, ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸೈಟೇಷನ್ಗಳನ್ನು, ಪ್ರಕರಣಗಳನ್ನು ನಿಮ್ಮ ಗಮನಕ್ಕೆ ತಂದರೆ ಇದಕ್ಕೆ ಈ ಒಂದು ವಿಷಯದಲ್ಲಿ ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾದ ರೀತಿಯಲ್ಲಿ ನೀವು ಇದನ್ನು ಅರ್ಥ ಮಾಡ್ಕೊಳ್ಬೋದು ಅಂತಕ್ಕಂಥ ಉದ್ದೇಶದಿಂದ ನಾನು ಇವತ್ತಿನ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಹಿಂದಿನ ವಿಡಿಯೋವನ್ನು ನೋಡಿದ ನಂತರವೇ ಇದನ್ನು ನೋಡೋದು ಸೂಕ್ತ ಅಂತಕ್ಕಂಥ ಒಂದು ಸಲಹೆಯನ್ನು ಹೇಳ್ತಾ ನಾನು ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತೇನೆ. ಇದರಲ್ಲಿ ಮೊದಲನೆಯ ಪ್ರಕರಣ ಬಂದು 1964ರಲ್ಲಿ ಮೊದಲನೆಯ ಪ್ರಕರಣ ವೆಸ್ಟ್ ಬೆಂಗಾಲ್ ಸರ್ಕಾರ ಮತ್ತು ನಮ್ಮ ಕೇಂದ್ರದ ಮಧ್ಯೆ ಈ ಒಂದು ಸಮಸ್ಯೆ ಉದ್ಭವ ಆಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅಲ್ಲಿ ಏನಾಗಿತ್ತು ಅಂತಂದರೆ, ಈ ವೆಸ್ಟ್ ಬೆಂಗಾಲ್ ಸರ್ಕಾರ, ವೆಸ್ಟ್ ಬೆಂಗಾಲ್ ರಾಜ್ಯದಲ್ಲಿ ಸಾಕಷ್ಟು ಗಣಿ ಪ್ರದೇಶಗಳನ್ನು, ಅಂದರೆ ಗಣಿ ಕೈಗಾರಿಕೆಯನ್ನು ಮಾಡುವಂತಹ ಅವಕಾಶಗಳಿತ್ತು. ಆದ್ದರಿಂದ ಅಲ್ಲಿ ಕೇಂದ್ರ ಸರ್ಕಾರ ಏನು ಪ್ರಯತ್ನ ಮಾಡ್ತು ಅಂತಂದರೆ, ವೆಸ್ಟ್ ಬೆಂಗಾಲ್ ಸರ್ಕಾರದ ಒಳಪಟ್ಟಂತಹ ಭೂಮಿಯನ್ನು ವಶಪಡಿಸಿಕೊಳ್ಳುವಂತಹ ಪ್ರಕ್ರಿಯೆ ಪ್ರಾರಂಭ ಮಾಡಿತು. ಇದನ್ನು ವೆಸ್ಟ್ ಬೆಂಗಾಲ್ ಸರ್ಕಾರ ವಿರೋಧಿಸ್ತದೆ. ಈ ಸುಪ್ರೀಂ ಕೋರ್ಟಿಗೆ ಅನುಚ್ಛೇದ 131ರಲ್ಲಿ ಒಂದು ಅಧಿಕಾರ ಇದೆ. ಏನು ಅಧಿಕಾರ ಅಂತಂದರೆ, ಯಾವುದೇ ಒಂದು ರಾಜ್ಯ ಮತ್ತು ಕೇಂದ್ರ ಮಧ್ಯದಲ್ಲಿ ವ್ಯಾಜ್ಯ ಬಂದರೆ ಅದನ್ನು ಬಗೆಹರಿಸುವಂತಹ ಒಂದು ಅಧಿಕಾರವನ್ನು ನಮ್ಮ ಸಂವಿಧಾನ ಅನುಚ್ಛೇದ 131ರಲ್ಲಿ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ. ಆ ಒಂದು 31ರ ಅಧಿಕಾರ ವ್ಯಾಪ್ತಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಈ ವಿಷಯದಲ್ಲಿ ನಿರ್ಣಯವನ್ನು ತೆಗೆದುಕೊಳ್ತದೆ. ಏನು ತೆಗೆದುಕೊಳ್ತದೆ ಅಂತಕ್ಕಂಥದ್ದನ್ನು ನೋಡೋಣ. In this case, Supreme Court ruled that Parliament had authority. Parliament, ಸಂಸತ್ತಿಗೆ ಅಧಿಕಾರ ಇದೆ ಅಂತ. ಏನಕ್ಕೆ? To acquire state owned property under certain conditions. ಕೆಲವೊಂದು ಸಂದರ್ಭಗಳಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಆಸ್ತಿಗಳನ್ನು ಕಾನೂನು ಮುಖಾಂತರ ಕೇಂದ್ರವು ಪಡೆದುಕೊಳ್ಳುವಂಥ ಅಧಿಕಾರ ಇದೆ ಅನ್ನೋದನ್ನು ಸರ್ವೋಚ್ಚ ನ್ಯಾಯಾಲಯ ಇದರಲ್ಲಿ ಹೇಳ್ತದೆ. ನೋಡಿ, the case involved a challenge to the Coal Bearing Areas Acquisition and Development Act 1957. ಈ ರೀತಿಯಾದಂಥ ಒಂದು ಕಾನೂನನ್ನು ಏನಾಗುತ್ತೆ ಇಲ್ಲಿ ಸಂಸತ್ತು ಜಾರಿಗೆ ತರ್ತದೆ. ಸಂಸತ್ತು ಕಾನೂನನ್ನು ಏನು ಮಾಡ್ತದೆ? ಹೊರಡಿಸ್ತದೆ. It will enact a law, Coal Bearing Areas. ಈ ಕೋಲ್ ಬಿಯರಿಂಗ್ ಏರಿಯಾಸ್ ಆ್ಯಕ್ಟ್ನಲ್ಲಿ ಏನಾಗುತ್ತೆ ಅಂತಂದರೆ, ಆ ಆ್ಯಕ್ಟ್ನಲ್ಲಿ ಒಂದು ಪ್ರಾವಧಾನ ಇರ್ತದೆ. ಅಂದರೆ ರಾಜ್ಯಕ್ಕೆ ಸಂಬಂಧಪಟ್ಟ ಆಸ್ತಿಯನ್ನು ಕೇಂದ್ರ ತಾನು ತೆಗೆದುಕೊಳ್ಬೋದು ಅಂತಕ್ಕಂಥದ್ದನ್ನು. ಅಲ್ಲಿ ಏನೇನು ಕೀ ಪಾಯಿಂಟ್ಗಳೇನಿದ್ದಾವೆ ನೋಡೋಣ. ಇದರಲ್ಲಿ ಪ್ರಮುಖ ಅಂಶಗಳೇನಿದ್ದಾವೆ. The state argued that the Constitution of India is federal. ನೋಡಿ, ಇದು ಒಕ್ಕೂಟ ವ್ಯವಸ್ಥೆ, ನೀವು ಆ ರೀತಿ ಮಾಡೋಕ್ಕೆ ಬರೋದಿಲ್ಲ ಅನ್ನೋದನ್ನು ಇಲ್ಲಿ ವೆಸ್ಟ್ ಬೆಂಗಾಲ್ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ತನ್ನ ವಾದವನ್ನು ಮಂಡಿಸ್ತು. And that the state is sovereign, the state is sovereign in matters of land. ಅಂದರೆ ಲ್ಯಾಂಡ್ ಅಂತಕ್ಕಂಥ ವಿಷಯ ಇದೆಯಲ್ಲ, ಇದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ. ನಾವು ನೋಡ್ತೀವಿ ಮುಂದೆ ಅನುಚ್ಛೇದ 7ರಲ್ಲಿ ಏನು ಪಟ್ಟಿ 1, ಪಟ್ಟಿ 2, ಪಟ್ಟಿ 3ರಲ್ಲಿ ಈ ವ್ಯವಸ್ಥೆಯನ್ನು ನೋಡ್ತೀವಿ. ಅದಕ್ಕೆ ಅಲ್ಲಿ ಹೆಚ್ಚು ವಿವರವಾಗಿ ಹೋಗೋದಿಲ್ಲ ನಾನು ಈಗ ಆ ವಿಷಯದ ಮೇಲೆ. ಅಂದರೆ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ನನಗೆ ಸ್ವಾಯತ್ತತೆ ಇದೆ ಅನ್ನುವಂಥ ವಾದವನ್ನು ಇಲ್ಲಿ ವೆಸ್ಟ್ ಬೆಂಗಾಲ್ ಸರ್ಕಾರ ಸುಪ್ರೀಂ ಕೋರ್ಟಿನ ಅಥವಾ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಮಂಡಿಸ್ತದೆ ಅಂತಕ್ಕಂಥದ್ದು important. A parliament cannot take away the states property rights. ನೋಡಿ, ಆಸ್ತಿಯ ಹಕ್ಕು, ರಾಜ್ಯದ ಆಸ್ತಿಯ ಹಕ್ಕನ್ನು, ಅಂದರೆ ಲ್ಯಾಂಡ್ ಮೇಲೆ ಇರ್ತಕ್ಕಂಥ ಹಕ್ಕನ್ನು, ಭೂಮಿ ಮೇಲೆ ಇರ್ತಕ್ಕಂಥ ಹಕ್ಕನ್ನು ಕೇಂದ್ರ ಸರ್ಕಾರ ಕಸಿದುಕೊಳ್ಳೋಕೆ ಆಗೋದಿಲ್ಲ ಅನ್ನುವಂತಹ ಒಂದು ವಾದವನ್ನು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಈ ವೆಸ್ಟ್ ಬೆಂಗಾಲ್ ಸರ್ಕಾರ ಮಂಡಿಸ್ತದೆ. ನೋಡಿ, ಆವಾಗ ಸುಪ್ರೀಂ ಕೋರ್ಟ್ ಏನು ಹೇಳ್ತೀವಿ ಅನ್ನೋದು, the Supreme Court ruled that Constitution grants, ನೋಡಿ ಸಂವಿಧಾನದಲ್ಲಿ ಅವಕಾಶವಿದೆ, ಯೂನಿಯನ್ ಬ್ರಾಡ್ ಪವರ್ಸ್, ಕೇಂದ್ರಕ್ಕೆ ಹೆಚ್ಚಿನ ಅಧಿಕಾರವಿದೆ in certain areas including industrial and commercial unity. ನೋಡಿ, ಇಲ್ಲಿ ಇಂಡಸ್ಟ್ರಿ ಮತ್ತು ಕಮರ್ಷಿಯಲ್ ಏನು ವಿಷಯ ಇದೆಯಲ್ಲ, ಈ ಇಂಡಸ್ಟ್ರಿ ವಿಷಯದಲ್ಲಿ ಕೇಂದ್ರಕ್ಕೆ ಪಟ್ಟಿ 1ರಲ್ಲಿ ಅಧಿಕಾರ ಇದೆ. ಆದರೆ ಲ್ಯಾಂಡ್ ವಿಷಯದಲ್ಲಿ, ಲ್ಯಾಂಡ್ ರೆವೆನ್ಯೂ ವಿಷಯದಲ್ಲಿ ರಾಜ್ಯದ ಪಟ್ಟಿಯಲ್ಲಿ ಅಧಿಕಾರ ಇದೆ. ಈ ರೀತಿಯಾದಂತಹ ಕಾನ್ಫ್ಲಿಕ್ಟ್ಗಳು ಬರ್ತವೆ. ಇವನ್ನು ಬಗೆಹರಿಸುವುದನ್ನು ನಾವು ಮುಂದೆ ಲೆಜಿಸ್ಲೇಟಿವ್ ರಿಲೇಷನ್ನು, ಎಕ್ಸಿಕ್ಯೂಟಿವ್ ರಿಲೇಷನ್ನು ಮತ್ತು ಜುಡಿಷಿಯಲ್ ರಿಲೇಷನ್ನಲ್ಲೂ ನೋಡ್ತೀವಿ ನಾವು. ಸಾರಿ, not judicial, financial ರಿಲೇಷನ್ನಲ್ಲೂ ನೋಡ್ತೀವಿ. ಆದರೆ ಈ ಒಂದು ಫೆಡರಲ್ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ರಾಜ್ಯ ಮತ್ತು ಕೇಂದ್ರದ ಮಧ್ಯದಲ್ಲಿ ಏನಾದರೂ ನ್ಯಾಯ ಬಂತೋ ಇಲ್ಲ ಅಂತಕ್ಕಂಥದ್ದನ್ನು ಮಾತ್ರ ನಾವಿಲ್ಲಿ ಪರೀಕ್ಷೆ ಮಾಡ್ತಾ ಇದ್ದೀವಿ. ಅಂತಹ ಒಂದು ಪರೀಕ್ಷೆಯಲ್ಲಿ ಈ ರೀತಿಯಾದಂತಹ ಇಶ್ಯೂನಲ್ಲಿ ಏನು ಮಾಡ್ತದೆ? Supreme Court ruled that union can acquire state owned property without a constitutional amendment if the state can transfer the property. ನೋಡಿ, ಇಲ್ಲಿ ಸಂವಿಧಾನ ತಿದ್ದುಪಡಿ ಇಲ್ಲದೆ ಏನು ಮಾಡ್ಬೋದು? ಕೇಂದ್ರ ರಾಜ್ಯದ ಆಸ್ತಿಯನ್ನು ತೆಗೆದುಕೊಳ್ಬೋದು ಅಂತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ನಿರ್ಣಯ ಹೊರಗೆ ಬರ್ತದೆ. The Supreme Court dismiss the writ with cost. ನೋಡಿ, ಇವ್ರ ಮೇಲೆ ವೆಚ್ಚವನ್ನು ನೀವು ಕೊಡುವಂತೆ ಹೇಳಿ ಏನು ಮಾಡ್ತದೆ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿ ಕೇಂದ್ರದ ಪರವಾಗಿ ತನ್ನ ನಿರ್ಣಯವನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೆನ್ಪಿಟ್ಕೊಳ್ಬೇಕು. ಅದರಿಂದ ಇದರಿಂದ ತುಂಬ ಇಂಪಾರ್ಟೆಂಟ್ ಸಿಗ್ನಿಫಿಕೆನ್ಸ್, ಮಹತ್ವ ನಾವು ಏನು ಹೇಳ್ಬೋದು ಅಂದರೆ, this case was the first time a state invoked Article 131. ನೋಡಿ, ಮೂಲ ನ್ಯಾಯಿಕ ಹಕ್ಕನ್ನು ಇಲ್ಲಿ ಓಪನ್ ಮಾಡಿದ್ರು ಸುಪ್ರೀಂ ಕೋರ್ಟ್ ಮುಂದೆ. ಫಸ್ಟ್ ಟೈಮು ಈ ಕೇಸ್ ಬಂದಿತ್ತು ಅಂತ ಹೇಳ್ತಾರೆ. ಅಂದರೆ ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ನ್ಯಾಯದ ವಿಷಯದಲ್ಲಿ ಬಂದಿದ್ದು. ಇಲ್ಲಿ ನಾವು ಮುಖ್ಯ ಏನು ಅಂತಂದರೆ ಕೇಂದ್ರ ಹೆಚ್ಚು ಪ್ರಬಲ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. That is only my objective of bringing this case. ಅದನ್ನು ನಾನು ಕನ್ನಡದಲ್ಲಿ ಇಲ್ಲಿ ಬರೆದಿದ್ದೀನಿ. ಕೇಂದ್ರ ಹೆಚ್ಚಿನ ಮಹತ್ವವನ್ನು ಪಡೀತದೆ ಈ ವಿಷಯದಲ್ಲಿ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಬಹುದು. ನೆಕ್ಸ್ಟ್, ಈ ಒಂದು ಕನ್ನಡದಲ್ಲಿ ನೀವು ಓದೋದಾದ್ರೆ, ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಂಸತ್ತಿಗೆ ನಿರ್ದಿಷ್ಟ ಷರತ್ತುಗಳ ಅಡಿಯಲ್ಲಿ ರಾಜ್ಯ ಸ್ವಾಮ್ಯದ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಅಧಿಕಾರವಿದೆ ಎಂದು ತೀರ್ಮಾನಿಸಿತು. ಓಕೆ, ಏನು ಒಂದು ಲಾ ಮಾಡಿದ್ರಲ್ಲ ಅವರು ಇಲ್ಲಿ, ನೀವು ಕೊಯ್ಲು ಅಥವಾ ಇದು ಕೊಯ್ಲು ಅನ್ನೋದಕ್ಕಿಂತ ಏನು ನಾವು ಕಲ್ಲಿದ್ದಲು, ಕನ್ನಡದಲ್ಲಿ ನಾವು ಹೀಗೂ ಹೇಳ್ತೀವಿ, ಕಲ್ಲಿದ್ದಲಿನ ವಿಷಯದಲ್ಲಿ ಕಲ್ಲಿದ್ದಲಿ ಗಣಿಗಾರಿಕೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಇಲ್ಲಿ ಏನಾಗಿದೆ, ಭಾರತೀಯ ಸಂವಿಧಾನವು ಸಂಘೀಯವಾಗಿದೆ, ಇದು ಅವರ ಆರ್ಗ್ಯುಮೆಂಟ್. ಸಂಘೀಯವಾಗಿದೆ ಅಂದರೆ ಒಕ್ಕೂಟ ವ್ಯವಸ್ಥೆಯಾಗಿದೆ, ಹಿಂಗೂ ಬರಿಬೋದು ನೀವು, ಒಕ್ಕೂಟ ವ್ಯವಸ್ಥೆ. ಮತ್ತು ಅವರು ಸಾವರ್ನಿಟಿ ಪ್ರಶ್ನೆಯನ್ನು ಎತ್ತಾರೆ, ಸ್ವಾಯತ್ತವಾಗಿದೆ ಅಂತ ಹೇಳಿ. ನೆನ್ಪಿಟ್ಕೊಳ್ಳಿ. ಮತ್ತೆ ನಾನಿಲ್ಲಿ ಅಮೆರಿಕದ ವಿಷಯವನ್ನು ತಗೊಳ್ಳೋದಾದರೆ ಅಲ್ಲಿ ಸ್ಟೇಟು ಮತ್ತು ಯೂನಿಯನ್ನು, ಅಂದರೆ ಈ ಫೆಡರಲ್ ಗೌರ್ಮೆಂಟ್ ಅಂತೀವಿ ನಾವು ಅಲ್ಲಿ, ಯೂನಿಯನ್ಗೆ ಏನಂತೀವಿ ಅಂದರೆ ಫೆಡರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು. ನೋಡಿ, ಸ್ಟೇಟ್ ಗೌರ್ಮೆಂಟಿಗೆ ಕೆಲವು ವಿಷಯದಲ್ಲಿ ಸಾರ್ವಭೌಮತ್ವ ಇದೆ, ಆಮೇಲೆ ಫೆಡರಲ್ ಗೌರ್ಮೆಂಟ್ಗೆ ಕೆಲವು ವಿಷಯದಲ್ಲಿ ಸಾರ್ವಭೌಮತ್ವ ಇದೆ. ಅವರು ಒಂದು ವಿಷಯದಲ್ಲಿ ಇನ್ನೊಂದು ವಿಷಯದಲ್ಲಿ ಮೂಗು ತೋರಿಸೋದಿಲ್ಲ. ಆದರೆ ನಮ್ಮ ಏನು ಒಕ್ಕೂಟ ವ್ಯವಸ್ಥೆ ಆ ಥರ ಅಲ್ಲ ಅನ್ನೋದನ್ನು ನಾನಿಲ್ಲಿ ಒತ್ತಿ ಹೇಳಬೇಕಾಗಿದೆ. ಆದ್ದರಿಂದ ಈ ಪ್ರಕರಣವನ್ನು ನಾನು ನಿಮ್ಮ ಗಮನಕ್ಕೆ ಇಲ್ಲಿ ತಂದಿದ್ದೀನಿ.
ಎರಡನೇ ಪ್ರಕರಣ, ಇದು ಬಹಳ ಮುಖ್ಯವಾದಂಥ ಪ್ರಕರಣ ಅಂತ ಹೇಳ್ಬೋದು ನಾವು. This is very important, this one especially. ನೀವು ಈ ವಿಷಯವನ್ನು ಎತ್ತಿಕೊಂಡಾಗ ಈ ಪ್ರಕರಣ ಮತ್ತು ಎಸ್.ಆರ್. ಬೊಮ್ಮಾಯಿ ಪ್ರಕರಣವನ್ನು ಪ್ರಮುಖವಾಗಿ ನೀವು ಪರೀಕ್ಷೆಯಲ್ಲಿ ಬರೆದ್ರೆ ನಿಮಗೆ ಅತ್ಯುತ್ತಮವಾದ ಮಾರ್ಕ್ಸ್ ಬರ್ತದೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಈ ಪ್ರಕರಣದಲ್ಲಿ ಏನು ನಿರ್ಧಾರವನ್ನು ತೆಗೆದುಕೊಂಡ್ರೋ ಸರ್ವೋಚ್ಚ ನ್ಯಾಯಾಲಯ, ಇದಕ್ಕೆ ತದ್ವಿರುದ್ಧವಾದ ನಿರ್ಣಯವನ್ನು ಎಸ್.ಆರ್. ಬೊಮ್ಮಾಯಿ ಪ್ರಕರಣದಲ್ಲಿ ತಗೊಳ್ತಾರೆ. ಅದು 1964 ಪ್ರಕರಣ, ಇದು 1978 ಪ್ರಕರಣ. 1978ರಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ರಾಜಸ್ಥಾನದಲ್ಲಿ 356 ಇನ್ವೋಕ್ ಮಾಡ್ತಾರೆ. The court upheld the validity of the union government's directive under Article 356. ಹೇಳಿದ್ನಲ್ಲ ನಾನು, ಏನು 356? 356 ಏನಂದರೆ ಈ ರಾಜ್ಯಪಾಲರ ಆಳ್ವಿಕೆಯನ್ನು ಹೇರುವಂತಹ ಒಂದು ಪ್ರಕ್ರಿಯೆ. ಕೇಂದ್ರ ನೋಡಿ, ಹಿಂದಿನ ಸಮಯದಲ್ಲಿ ನೆನ್ಪಿಟ್ಕೊಳ್ಳಿ, ಅದು ಕಾಂಗ್ರೆಸ್ ಸರ್ಕಾರಗಳೇ ಇರ್ಬೋದು ಅಥವಾ ಈ BJPಗಿಂತ ಮೊದಲು ಜನತಾ ಸರ್ಕಾರ ಅಂತ ಬಂತು, ಜನತಾ ಸರ್ಕಾರವೇ ಇರ್ಬೋದು. ಈ ಸರ್ಕಾರಗಳು ಏನು ಮಾಡಿದ್ವು ಅಂದರೆ ಕೇಂದ್ರದಲ್ಲಿ ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಆ ಬಂದಂತಹ ಸರ್ಕಾರ ಏನು ಮಾಡ್ತು ಅಂತಂದರೆ ಅನುಚ್ಛೇದ 356ರ ದುರುಪಯೋಗವನ್ನು ಮಾಡಿಕೊಳ್ತು. ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇರಲಿ ಅವರು ದುರುಪಯೋಗ ಪಡ್ಕೊಂಡ್ರು. ಈಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಅಂದರೆ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ವಿರೋಧಿ ಪಕ್ಷದ ಸರ್ಕಾರಗಳ ಮೇಲೆ 356 ಹೇರೋದು, ಆರ್ಬಿಟ್ರರಿಯಾಗಿ ಇದು ಮಾಡ್ತಿದ್ರು, ಇದು ನಡೀತಿತ್ತು. ಹಾಗೇನೆ ಜನತಾ ಸರ್ಕಾರ ಇದ್ದಾಗ ಅವರು ಮಾಡಿದ್ದು ಹಾಗೆ. ಆದ್ದರಿಂದ ನಾವು ಇಲ್ಲಿ ಒಂದು ಪಕ್ಷದ ಬಗ್ಗೆ ಹೇಳೋದಲ್ಲ, ರಾಜಕೀಯವಾಗಿ ಇದರ ದುರುಪಯೋಗ ಆಯಿತು ಅನ್ನೋದನ್ನು ನಾವು ನೋಡ್ಬೋದು. ಆದರೆ ಈ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಕೂಡ ಹೆಚ್ಚು ಈ ವಿಷಯದಲ್ಲಿ ತಾನು ಭಾಗವಹಿಸುವುದನ್ನು ಇಷ್ಟಪಡಲಿಲ್ಲ. ಏನು ಈ ಕೇಸ್ ಏನಿದೆ ನೋಡೋಣ. The court upheld the validity of the union government's directive under Article 356, affirming constitutional authority to dissolve the state legislative assemblies in situations where it deems continued governance by the current state government untenable and contrary to the provision of the constitution. ನೋಡಿ, ಇಲ್ಲಿ ಒಂದು ಸ್ಮೂತ್ ಸರ್ಕಾರ ನಡಿಬೇಕು ಅಂತಕ್ಕಂತಹ ಒಂದು ಉದ್ದೇಶವನ್ನು ಸರ್ವೋಚ್ಚ ನ್ಯಾಯಾಲಯ ಹೇಳ್ಕೊಂಡು ಏನು ಮಾಡ್ತು, ಆ ಒಂದು ತುರ್ತು ಪರಿಸ್ಥಿತಿ ಅನ್ನೋದಕ್ಕಿಂತ ರಾಜ್ಯಪಾಲರ ಆಡಳಿತ ಅಂತೀವಿ ನಾವು. ಈ ರಾಜ್ಯಪಾಲರ ಆಡಳಿತ ಹೇರಿದ್ದನ್ನು ಸರ್ವೋಚ್ಚ ನ್ಯಾಯಾಲಯ ಈ ಪ್ರಕರಣದಲ್ಲಿ ಎತ್ತಿ ಹಿಡಿತದೆ. ಆದರೆ ಇದು ಬರ್ತಾ ಬರ್ತಾ ಇದೊಂದು ಪ್ರಾಕ್ಟೀಸ್ ಆಗಿಬಿಡ್ತು. ಯಾವುದೇ ಸರ್ಕಾರ ಬರಲಿ, ಬರ್ತಾ ಬರ್ತಾ ಇದೊಂದು ಪ್ರಾಕ್ಟೀಸ್ ಆಗಿಬಿಡ್ತು. ಈ 356ನ ಅಪ್ಲೈ ಮಾಡೋದು ಅಂದರೆ ಏನು ಹೇಳೋದು, ರಾಜ್ಯ ಸರ್ಕಾರ ಸಂವಿಧಾನಾತ್ಮಕವಾಗಿ ಆಡಳಿತ ನಡೆಸುವುದಲ್ಲಿ ವಿಫಲವಾಗಿದೆ ಎನ್ನುವ ಒಂದು ವರದಿಯನ್ನು ಪಡ್ಕೊಂಡ್ಬಿಡೋದು. ವರದಿ ಕೊಡುವವರು ಯಾರು? ಆ ರಾಜ್ಯದ ರಾಜ್ಯಪಾಲರು. ನಾನು ಹೇಳಿದ್ನೆಲ್ಲ ಹಿಂದೆ, ಈ ರಾಜ್ಯಪಾಲರನ್ನ ಆಯ್ಕೆ ಮಾಡಿರೋರು ಯಾರು? ಕೇಂದ್ರ ಸರ್ಕಾರ. ಆದ್ದರಿಂದ ರಾಜ್ಯಪಾಲರು ಕೊಟ್ಟಂತಹ ರಿಪೋರ್ಟ್ ಸರಿ ಇದೆಯೋ ಇಲ್ಲವೋ ಅನ್ನೋದಕ್ಕಿಂತ ರಾಜ್ಯಪಾಲರಿಂದ ರಿಪೋರ್ಟನ್ನು ಪಡೆದುಕೊಂಡು ಅದು ನೀವು ಆ ರಿಪೋರ್ಟ್ ಏನಿರ್ಬೋದು, 365 ಮುಖಾಂತರ ಇರ್ಬೋದು, ಅನುಚ್ಛೇದ 365ರಲ್ಲಿರ್ಬೋದು ಅಥವಾ ಅನುಚ್ಛೇದ 356ರಲ್ಲಿರ್ಬೋದು. ಈ ರಿಪೋರ್ಟ್ಗಳನ್ನು ತೆಗೆದುಕೊಳ್ಳೋದು ಸರ್ಕಾರವನ್ನು ರಾಷ್ಟ್ರಪತಿ ಆಡಳಿತಕ್ಕೆ ತಳ್ಳುವಂತಹ ಒಂದು ಪದ್ಧತಿ ರೂಢಿ ಆಗಿಬಿಟ್ಟಿತ್ತು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಇದು 1978ನೇ ಪ್ರಕರಣ. ಇದೇ ಸಂದರ್ಭದಲ್ಲಿ ಒಂದು ಕರ್ನಾಟಕದ ಪ್ರಕರಣನೂ ಬರುತ್ತೆ, ಆದರೆ ಅದು ವಿಷಯ ಬೇರೆ. ಕರ್ನಾಟಕದ ಪ್ರಕರಣ ಏನಿದೆ ನೋಡೋಣ ನಾವಿಲ್ಲಿ. State of Karnataka versus Union of India ಅಂತಕ್ಕಂಥ ಪ್ರಕರಣ ಇದು 1978 ಪ್ರಕರಣವೇ. ಇದು ಕೇಂದ್ರ ರಾಜ್ಯದ ಮಧ್ಯದ ವ್ಯಾಜ್ಯ. ಇಲ್ಲಿ ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್ ವಿಷಯದ ಮೇಲೆ ಸಮಸ್ಯೆ ಆಗ್ತದೆ. ಎಸೆನ್ಷಿಯಲ್ ಕಮಾಡಿಟಿ ವಿಷಯದಲ್ಲಿ the State of Karnataka versus Union of India in 1977 dealt with the issue of federalism and distribution of legislative powers. ನೋಡಿ, ಏನು ನಮ್ಮ ಲಿಸ್ಟ್ 1, ಲಿಸ್ಟ್ 2, ಲಿಸ್ಟ್ 3 ಇದೆಯಲ್ಲ, ಅದರ ಮೇಲಿರ್ತಕ್ಕಂಥ ವ್ಯಾಜ್ಯ ಇದು. Supreme Court held that central government has the authority, ನೋಡಿ, has the authority to regulate essential commodities under the concurrent list. Yes, ಹಾಂ, ಇದನ್ನು ಕೂಡ ನಾನು ಹೆಚ್ಚು ವಿವರವಾಗಿ ನಿಮಗೆ ಕನ್ಕರೆಂಟ್ ಲಿಸ್ಟ್ ಹೇಳುವಾಗ ಹೇಳ್ತೀನಿ. ಇಲ್ಲಿ ಸಂಕ್ಷಿಪ್ತವಾಗಿ ನಾನು ನಿಮಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ. ಯಾವುದೇ ಒಂದು ವಿಷಯ ಲಿಸ್ಟ್ 1ನಲ್ಲಿದ್ದರೆ ಅದರ ಮೇಲೆ ಕಾನೂನು ಮಾಡುವಂತಹ ಅಧಿಕಾರ ಏನಿರ್ತದೆ ರಾಜ್ಯದಲ್ಲಿ, ರಾಜ್ಯಕ್ಕೆ ಇರುತ್ತೆ. ಆದರೆ ಯಾವುದೇ ಒಂದು, ಸಾರಿ, ಕೇಂದ್ರಕ್ಕೆ ಇರುತ್ತೆ. ಯಾವುದೇ ಒಂದು ಲಿಸ್ಟ್ 2ರಲ್ಲಿರ್ತಕ್ಕಂಥ ವಿಷಯದ ಮೇಲೆ ಕಾನೂನು ಮಾಡುವ ಅಧಿಕಾರ ರಾಜ್ಯಕ್ಕೆ ಇರ್ತದೆ. ಆದರೆ ಲಿಸ್ಟ್ 3ರಲ್ಲಿ ಸಮವರ್ತಿ ಪಟ್ಟಿ ಅಂತ ಹೇಳ್ತೀವಿ, ಅಥವಾ ಆ ಸಮವರ್ತಿ ಪಟ್ಟಿಯಲ್ಲಿ ಅಥವಾ ಲಿಸ್ಟ್ 3ರಲ್ಲಿ ಏನಾದರೂ ಆ ವಿಷಯ ಇತ್ತು ಅಂತಂದರೆ ಅಲ್ಲಿ ಎರಡೂ ಸರ್ಕಾರಗಳು ಕಾನೂನು ಮಾಡ್ಬೋದು. ಆದರೆ ಏನಾಗುತ್ತೆ, ಎಲ್ಲಿಯವರೆಗೆ ಕೇಂದ್ರ ಸರ್ಕಾರದ ಕಾನೂನು ಇರುವುದಿಲ್ಲವೋ ಅಲ್ಲಿಯವರೆಗೆ ರಾಜ್ಯ ಸರ್ಕಾರ ಮಾಡಿದ ಕಾನೂನಿಗೆ ಮಾನ್ಯತೆ ಇರುತ್ತದೆ. ಒಂದು ವೇಳೆ ಅದೇ ವಿಷಯದ ಮೇಲೆ ಕೇಂದ್ರ ಸರ್ಕಾರ ಕಾನೂನನ್ನು ಮಾಡಿದಾಗ ಕೇಂದ್ರ ಸರ್ಕಾರದ ಮಾಡಿದ ಕಾನೂನಿನ ಯಾವುದೇ ಪ್ರಾವಧಾನಗಳು ರಾಜ್ಯ ಸರ್ಕಾರದ ಕಾನೂನಿಗೆ ವಿರುದ್ಧವಾಗಿದ್ದರೆ, if they are ರಿಪಗ್ನಂಟ್ ಅಂತ ಹೇಳ್ತಾರೆ, if they are repugnant to that extent of repugnancy, ಅಂದರೆ ಆ ವಿರುದ್ಧವಾಗಿರುವಂಥದ್ರ ಮಟ್ಟಿಗೆ ಕೇಂದ್ರದ ಕಾನೂನು ಜಾರಿಯಲ್ಲಿರ್ತದೆ ಹೊರತು ರಾಜ್ಯದ ಕಾನೂನು ಏನಾಗ್ತದೆ, ಸೈಲೆಂಟ್ ಆಗ್ತದೆ. It becomes neglected, it becomes almost ರಿಪೀಲ್ಡ್ ಅಂತ ಹೇಳ್ಬೋದು ನಾವು ಅನ್ನೋದನ್ನು ನಾವು ತಿಳ್ಕೊಬೇಕು. ಅಂದರೆ ಕೇಂದ್ರ ಸರ್ಕಾರ ಕನ್ಕರೆಂಟ್ ಲಿಸ್ಟಿಗೆ ಬರೋ ತನಕ ರಾಜ್ಯದ್ದೇ ರಾಜ್ಯ, ಒಮ್ಮೆ ಕೇಂದ್ರ ಬಂತು ಅಂದರೆ ಕೇಂದ್ರದ್ದು ರಾಜ್ಯ ಅಂತಕ್ಕಂಥದ್ದು. ಅದನ್ನು ನಾವು ಈ ಪ್ರಕರಣದಲ್ಲಿ ಕಾಣ್ಬೋದು ಅನ್ನೋದನ್ನು ಇಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದನ್ನೇ ಇಲ್ಲಿ ನಾನು ಕನ್ನಡದಲ್ಲಿನೂ ವಿವರಣೆಯನ್ನು ನಿಮಗೆ ಕೊಟ್ಟಿದ್ದೀನಿ. ಇದನ್ನು ಮುಂದುವರೆದು ಈ ಒಂದು ಪ್ರಕರಣ, ಇದು ಬಹಳ ಮುಖ್ಯವಾದಂಥ ಪ್ರಕರಣ, ನೆನ್ಪಿಟ್ಕೊಳ್ಳಿ. ಫೆಡರಲಿಸಮ್ ವಿಷಯದಲ್ಲಿ ನೀವು ಪ್ರಶ್ನೆಗೆ ಉತ್ತರ ಬರೆಯುವಾಗ ರಾಜಸ್ಥಾನ್ ಪ್ರಕರಣ ಮತ್ತು ಈ ಪ್ರಕರಣವನ್ನು ಬರೆಯುವುದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ಇದು ಬಹಳ ಮುಖ್ಯವಾದಂತಹ ಪ್ರಕರಣ. ಇಲ್ಲಿಯೂ ಅಷ್ಟೇ ಎಸ್.ಐ. ಬೊಮ್ಮಾಯಿಯವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅವತ್ತಿನ ಕೇಂದ್ರ ಸರ್ಕಾರ ಇಲ್ಲಿ ಅವರಿಗೆ ಬಹುಮತ ಇದ್ದಾಗ್ಯೂ ಕೂಡ ಅನುಚ್ಛೇದ 356ರ ಉಪಯೋಗವನ್ನು ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥ ಅಧಿಕಾರದ ಉಪಯೋಗದಿಂದ ಈ ಬೊಮ್ಮಾಯಿಯವರ ಗೌರ್ಮೆಂಟನ್ನು ತೆಗೆದು ರಾಜ್ಯಪಾಲರ ಆಡಳಿತವನ್ನು ಅಥವಾ ರಾಷ್ಟ್ರಪತಿ ಆಡಳಿತವನ್ನು ಕರ್ನಾಟಕದಲ್ಲಿ ಜಾರಿಗೊಳಿಸಿದರು. This was a landmark case that established the limits of president's power. ನೋಡಿ, ಇಲ್ಲಿ ಏನಾಯಿತು ಅಂದರೆ ಈ ರಾಷ್ಟ್ರಪತಿಗಳ ಅಧಿಕಾರ ಇದೆಯಲ್ಲ, ಯಾವುದಕ್ಕೆ? To dismiss a state government. The case also established that the president's action are subject to judicial review. ಅಂದರೆ ನೀವೇನು ಅನುಚ್ಛೇದ 356ರಲ್ಲಿ ಅಡಿಯಲ್ಲಿ ಏನಾದರೂ ನೀವು ಕ್ರಮ ತೆಗೆದುಕೊಳ್ತೀರಿ ಅಂತ ಇಟ್ಕೊಳ್ಳಿ ಕೇಂದ್ರ ಸರ್ಕಾರ, ಅದನ್ನು ನ್ಯಾಯಿಕ ಮರುಪರಿಶೀಲನೆ ಮಾಡುವಂತಹ ಅಧಿಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇದೆ ಅಂತಕ್ಕಂಥ ತೀರ್ಮಾನವನ್ನು ಇದರಲ್ಲಿ ಕೊಟ್ಟರು. ಈ secularism is a basic structure ಅನ್ನೋದನ್ನು ಕೂಡ ಈ ಪ್ರಕರಣದಲ್ಲಿ ಕೊಟ್ಟರು ಅನ್ನೋದನ್ನು ನಾವು ಸೆಮಿಸ್ಟರ್ 1ನಲ್ಲಿ ನೋಡಿದ್ದೀವಿ, ನೆನ್ಪಿಟ್ಕೊಳ್ಳಿ. ಆದ್ದರಿಂದ ಆ ಪ್ರಕರಣ ನೀವು ನೆನ್ಪಿಟ್ಕೊಳ್ಳೋದು ಬಹಳ ಕಷ್ಟ ಏನಾಗೋದಿಲ್ಲ ಅಂದ್ಕೊಳ್ತೀನಿ. ಇದರ ಬ್ಯಾಕ್ಗ್ರೌಂಡ್ ಏನು ನೋಡೋಣ, ಹಿನ್ನೆಲೆ ಏನು ನೋಡೋಣ. The case originated when members of the Karnataka Council of Ministers filed a writ petition in the High Court of Karnataka challenging the legitimacy of the proclamation. Legitimacy of the proclamation ಯಾವ್ದಿದು? ಇಲ್ಲಿ ರಾಜ್ಯಪಾಲರ ಆಡಳಿತ ಅಥವಾ ರಾಷ್ಟ್ರಪತಿ ಆಡಳಿತ. ರಾಷ್ಟ್ರಪತಿ ಆಡಳಿತ ಹೇರಿದ್ದನ್ನು ರಿಟ್ ಪಿಟಿಷನ್ನಲ್ಲಿ ನಾವೇನು ಮಾಡಿದ್ವಿ, ಕರ್ನಾಟಕ ಹೈಕೋರ್ಟ್ ಹೋದ್ವಿ. ಆದರೆ the Union of India opposed the petition. The Union of India oppose the petition. ಅದನ್ನು ಈ ಪೆಟಿಷನನ್ನು ಏನು ಮಾಡ್ತು, ಕೇಂದ್ರ ಅಪೋಸ್ ಮಾಡ್ತು. ಆಮೇಲೆ ಈ ಕೇಸಲ್ಲಿ ಏನೇನು ನಡೀತು ಅನ್ನೋದನ್ನು ನಾವು ವಿವರವಾಗಿ ನೋಡೋಣ. The Supreme Court, what it has told, Supreme Court, the findings of Supreme Court, findings of Supreme Court ಅಂತ ಹೇಳ್ಬೋದು ನಾವು. ಏನೇನು findings? The president's power to dismiss a state government is not absolute. ನೋಡಿ, ಅದು ಮೂಲವಾದಂತಹ ಅಧಿಕಾರ ಅಲ್ಲ. They cannot simply do like that. The president should only dismiss a state government after both houses of parliament approve the proclamation. ನೀವು ಒಂದು ರಾಜ್ಯ ಸರ್ಕಾರವನ್ನು 356ರ ಅಡಿಯಲ್ಲಿ ರಾಷ್ಟ್ರಪತಿ ಆಡಳಿತಕ್ಕೆ ಒಳಪಡಿಸಬೇಕಾದರೆ ನೀವೇನು ಮಾಡಬೇಕು? ಸಂಸತ್ತಿನ ಎರಡೂ ಸದನದ ಒಪ್ಪಿಗೆಯನ್ನು ಪಡೆಯುವುದು ಅವಶ್ಯಕತೆ ಅನ್ನೋದನ್ನು ಇಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತು. The court can strike down a proclamation if it is based on irrelevant or malafide grounds. ನೋಡಿ, ನೀವು ಒಂದು ವೇಳೆ ಆಡಳಿತವನ್ನು ಜಾರಿಗೆ ತಂದ ನಂತರ ನಾವೇನು ಮಾಡ್ಬೋದು? ಜುಡಿಷಿಯಲ್ ರಿವ್ಯೂ ಮಾಡ್ಬೋದು. ನಾವು ಏನು ನೋಡ್ತೀವಿ ಆ ವಿಷಯದಲ್ಲಿ? ನೀವು ರಾಷ್ಟ್ರಪತಿ ಆಡಳಿತವನ್ನು ತಂದಂತಹ ಉದ್ದೇಶ ಸದುದ್ದೇಶವಾಗಿದೆಯೇ, ದುರುದ್ದೇಶವಾಗಿದೆಯೇ? ಮಲಫೈಡ್ ಅಂದರೆ ದುರುದ್ದೇಶ. ಅದು ದುರುದ್ದೇಶದಿಂದ ಕೂಡಿದರೆ ನಾವೇನು ಮಾಡ್ತೀವಿ? ಅದನ್ನು ತಳ್ಳಿ ಹಾಕ್ತೀವಿ. Your order, it can be revoked ಅಂತ ಹೇಳಿ ಹೇಳ್ತೀವಿ. ಅಷ್ಟೇ ಅಲ್ಲ, ಏನಾಗಬೇಕು? ನೀವು ಅಲ್ಲಿ ಪರಿಗಣಿಸಿದಂತಹ ಕಾರಣಗಳು ಸಮಂಜಸವಾಗಿರಬೇಕು. They should not be irrelevant. ಅಸಮಂಜಸ ಆಗಿರಬಾರ್ದು. They must not be irrelevant ಅನ್ನೋದು ಹೇಳ್ತೀವಿ. The floor test ನೋಡಿ, ಯಾವುದೇ ಒಂದು ಸರ್ಕಾರ ತನ್ನ ಬಹುಮತವನ್ನು ಕಳೆದುಕೊಂಡಿದೆ ಅಂಥೇಳಿ ಹೇಳುವಂಥದ್ದು ಇದೆಯಲ್ಲ, ಅದು ಏನಾಗ್ಬೇಕು ನಿಮ್ಗೆ? ಕಾನ್ಫಿಡೆನ್ಸ್ ಮೋಷನನ್ನು ನೀವು ಸಭೆಯಲ್ಲಿ ಮಂಡಿಸಿ ಟೆಸ್ಟ್ ಮಾಡಬೇಕು. ಫ್ಲೋರ್ ಟೆಸ್ಟ್ ಅಂತಾರೆ ಅದಕ್ಕೆ. Floor test. Floor test is the primary way to determine the support of the party in the power. ನೀವು ಸುಮ್ಮನೆ ಇಲ್ಲ ಇಲ್ಲ ಅದು ಬಹುಮತ ಕಳೆದುಕೊಂಡಿದೆ ಅಂತೇಳಿ ನೀವು ಸ್ಟೇಟ್ಮೆಂಟ್ ಕೊಡೋದಲ್ಲ. ಅವ್ರು ಏನು ಮಾಡಬೇಕು? ಅದು ಪ್ರೂವ್ ಮಾಡಬೇಕು. ಸಭೆಯಲ್ಲಿ ಸಭೆ ನಡೆಸಿ, ಸದನ ನಡೆಸಿ ಅದನ್ನು ಪ್ರೂವ್ ಮಾಡಬೇಕು. The central government cannot arbitrarily dismiss a state government. ನೋಡಿ, ಆರ್ಬಿಟ್ರರಿ ಆಗಿ ಅಂದರೆ ಏಕರೀತಿಯಲ್ಲಿ, ಏನು ಹೇಳ್ತಾರೆ ಅದಕ್ಕೆ ಅಂತಂದರೆ ನಿರಂಕುಶ ರೀತಿಯಲ್ಲಿ ನೀವು ರಾಜ್ಯ ಸರ್ಕಾರವನ್ನು ತೆಗೆದುಹಾಕುವ ಅಧಿಕಾರ ಕೇಂದ್ರಕ್ಕೆ ಇಲ್ಲ ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತೀವಿ. The state government policies that go against the constitution's basic structure can be a reason for the central government to use its power. ನೋಡಿ, the state government, ಯಾವುದೇ ಒಂದು ರಾಜ್ಯ ಸರ್ಕಾರದ ಯೋಜನೆಗಳು ಸಂವಿಧಾನದ ಮೂಲ ತತ್ವಕ್ಕೆ ವಿರುದ್ಧವಾಗಿದ್ದರೆ ನೀವು ಮಾಡ್ಬೋದು. Constitution's basic structure can be a reason, ಆದರೆ ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ಇಲ್ಲೇನು ಮಾಡ್ತಾರೆ ಈ ಪ್ರಕರಣದಲ್ಲಿ ಹೇಳ್ತಾರೆ. ಅದೇ ವಿಷಯವನ್ನು ನಾನು ಕನ್ನಡದಲ್ಲಿ ಇಲ್ಲಿ ಹೇಳಿದ್ದೀನಿ, ಪ್ರಕರಣ ಏನಾಯಿತು ಅಂಥೇಳಿ. ಇಲ್ಲಿ ಈ ಪ್ರಕರಣ ಏನು ಮಾಡ್ತಾವೆ ಅಂತಂದರೆ ರಾಷ್ಟ್ರಪತಿಗಳ ನಿರಂಕುಶ ಅಧಿಕಾರ ಅಥವಾ ದುರುಪಯೋಗ ಮಾಡುವುದನ್ನು ಅನೇಕ ನಿರ್ದೇಶನಗಳನ್ನು ಕೊಟ್ಟು ಇದನ್ನು ಕಂಟ್ರೋಲ್ ಮಾಡ್ತೀವಿ. ಇದಾದ ನಂತರ ಏನಾಗಿದೆ ಅಂತಂದರೆ ಈ ರೀತಿಯಾಗಿ ಅನುಚ್ಛೇದ 356ನ್ನು ಉಪಯೋಗಿಸಿ ಸರ್ಕಾರವನ್ನು ಬೀಳಿಸುವಂತಹ ಪ್ರಕ್ರಿಯೆ ಏನಿತ್ತಲ್ಲ ಅದು ಆಲ್ಮೋಸ್ಟ್ ಸಂಪೂರ್ಣವಾಗಿ ನಿಂತು ಹೋಗಿದೆ ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ. ಈ ಪ್ರಕರಣವನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನು ತಿರ್ಗಾ ಈ ಕನ್ನಡದಲ್ಲಿ ಮತ್ತೊಂದು ಸಲ ಹೇಳುವುದು ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಅಲ್ಲಿ ಮುಖ್ಯಾಂಶಗಳನ್ನು ಇಲ್ಲಿ ಕನ್ನಡದಲ್ಲಿ ನಾನು ನಿಮಗೆ ಆನ್ಸರ್ ಮಾಡಿದ್ದೀನಿ. These are all the reasons ಅಂತ ಹೇಳ್ತಾ, ಈಗ ಕೊನೆಗೆ ಹಾಗಿದ್ದರೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರವನ್ನು ಬೀಳಿಸಲಿಕ್ಕೆ ಬೇರೆಯದೇ ಒಂದು ಪ್ರಕ್ರಿಯೆಯನ್ನು ಯೂಸ್ ಮಾಡ್ತಿದೆ ಅಂತಕ್ಕಂಥದ್ದನ್ನು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಏನು ಬೇರೆ ಪ್ರಕೃತಿ? ಕರ್ನಾಟಕದಲ್ಲಿ ಅನೇಕ ಸಲ ಅದು ಆಗಿದೆ. ಏನು ಮಾಡೋದು? ಆಡಳಿತ ಪಕ್ಷದ ಕೆಲವು MLAಗಳನ್ನು ರಾಜೀನಾಮೆ ಕೊಡಿಸಿ ಅವರುಗಳ ಬಹುಮತವನ್ನು ಕಡಿಮೆ ಮಾಡುವಂತಹ ಪ್ರಸಂಗಗಳನ್ನು ನಾವು ಎರಡು ಸಲ ಕರ್ನಾಟಕ ಸರ್ಕಾರದಲ್ಲಿ ನೋಡಿದ್ದೀವಿ. Okay, anyhow, that's a political point, that's not our area of discussion as a constitutional students. But as a constitution student, what we can appreciate is, ಒಂದು ಕಾಲದಲ್ಲಿ ಅಥವಾ ಈ SR ಬೊಮ್ಮಾಯಿಯವರ ಏನು ಪ್ರಕರಣ ಇದೆಯಲ್ಲ, ಈ ಪ್ರಕರಣ 1994 ಪ್ರಕರಣ ಏನಿದೆಯಲ್ಲ, ಈ 1994 ಪ್ರಕರಣದ ನಂತರಕ್ಕಿಂತ ಮೊದಲು ನಾವು ಹೇಳ್ಬೋದಿತ್ತು ಈ ಸಂಯುಕ್ತ ವ್ಯವಸ್ಥೆ ಅಂತಕ್ಕಂಥದ್ದು ಒಂದು ನಾಟಕ ಅಂತ ಹೇಳ್ಬೋದಿತ್ತು. ಆದರೆ ತದನಂತರದಲ್ಲಿ ರಾಜ್ಯ ಸರ್ಕಾರಗಳು ಸ್ಥಿರತೆಯನ್ನು ಕಂಡುಕೊಂಡಿದ್ದಾವೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಈ ರೀತಿಯಾದಂತಹ ಈ ನಾಲ್ಕು ಪ್ರಕರಣಗಳಲ್ಲಿ ಅತಿ ಮುಖ್ಯವಾಗಿ ರಾಜಸ್ಥಾನ್ ಪ್ರಕರಣ ಮತ್ತು ಈ ಪ್ರಕರಣ, ಫೆಡರಲಿಸಮ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಎರಡು ಪ್ರಕರಣಗಳು ಬಹಳ ಪ್ರಮುಖ ಅಂತೇಳಿ ನಿಮಗೆ ತಿಳಿಸ್ತಾ ಈ ಒಂದು ಹಿಂದಿನ ಕ್ಲಾಸಿನ ಎಕ್ಸ್ಟೆಂಡೆಡ್ ವಿಡಿಯೋ ಏನಿದೆ ಇಲ್ಲಿಗೆ ನಾನು ಮುಗಿಸ್ತೇನೆ. ನೀವು ಏನಾದರೂ ಈ ವಿಷಯದಲ್ಲಿ ನಿಮಗೆ ಇನ್ನೂ ಸಂಶಯಗಳಿದ್ದರೆ you can contact me. ನಾನು ನನ್ನ ಫೋನ್ ನಂಬರ್ನು ನಿಮಗೆ ಕೊಡ್ತೀನಿ. My phone number is 9448010565. On this number you can contact. ಈಗ ಇನ್ನೂ ಸೆಮಿಸ್ಟರ್ ಈಗ ಪ್ರಾರಂಭದ ಹಂತದಲ್ಲಿರುವುದರಿಂದ ನಿಮಗೆ ನಂದು ಒಂದು ಸಲಹೆ ಸೂಚನೆ ಏನು ಅಂತ ಹೇಳಿದರೆ, ಈ ಎಲ್ಲ ಪ್ರಕರಣಗಳನ್ನು ಇವತ್ತು ನೀವು ನಾನೇನು ಪಾಠ ಮಾಡ್ತೀನಿ ಇದನ್ನು ಅರ್ಥ ಮಾಡಿಕೊಳ್ಳೋ ಉದ್ದೇಶದಿಂದ ಈ ವಿಡಿಯೋಗಳನ್ನು ನೋಡಿ. ಒಮ್ಮೆ ಸಂಪೂರ್ಣವಾದ ಅರ್ಥ ನಿಮ್ಗೆ ಆಯಿತು ಅಂದರೆ, ಒಂದು ಪರಿಕಲ್ಪನೆ ನಿಮ್ಮ ಮನಸ್ಸಲ್ಲಿ ಮೂಡಿತು ಅಂತ ಹೇಳಿದರೆ, ಪರೀಕ್ಷೆಯ ಸಮಯದಲ್ಲಿ ನೀವು ಒಂದು ಸಲ ಈ ವಿಡಿಯೋ ನೋಡಿದರೂ ಸಾಕು, ಅಥವಾ ನೀವೊಂದು ನಿಮ್ಮದೇ ಆದಂತಹ ನೋಟ್ಸ್ಗಳನ್ನು ಮಾಡಿಕೊಂಡಿದ್ದರೂ ಸಾಕು, ನೀವು ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಪ್ರಶ್ನೆಗಳನ್ನು ನೀವು ಬರೀಲಿಕ್ಕೆ ಯೋಗ್ಯರಾಗ್ತೀರಿ ಅಂತಕ್ಕಂಥದ್ದನ್ನು ಹೇಳ್ತಾ ನಾನೀಗ ತಿರ್ಗಾ ಈ ಒಂದು ವಿಷಯದಲ್ಲಿ ಬಂದಂತಹ ಆ ಪ್ರಶ್ನೆಗೆ ಹೋಗ್ತೀನಿ. ನಾನು ಹೇಳಿದ್ನಲ್ಲ ನಿಮಗೆ, I am going to discuss the question ನಾವು. This was the question. 4-5 ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾನು ನೋಡಿದಂತಹ ಒಂದೇ ಒಂದು ಪ್ರಶ್ನೆ, ಫೆಡರಲ್ ಸ್ಟ್ರಕ್ಚರ್ ಬಗ್ಗೆ ಬಂದಂತಹ ಒಂದೇ ಒಂದು ಪ್ರಶ್ನೆ ಇದು. ಏನು? Indian federalism is a result of conversion of unitary system into a federalist system. Elucidate. Bharat ಸರ್ಕಾರದಲ್ಲಿ ಈ ಒಕ್ಕೂಟ ವ್ಯವಸ್ಥೆ ಹೇಗಾಗಿದೆ ಅಂತಂದರೆ, ನಾವು ಏಕ ವ್ಯವಸ್ಥೆಯಲ್ಲಿ ಇದ್ದಂಥವರು ಏಕ ವ್ಯವಸ್ಥೆಯನ್ನು ನಾವು ಏನು ಮಾಡಿದ್ದೀವಿ, ಒಕ್ಕೂಟ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದನ್ನು ವಿವರ ಮಾಡಿ ಅಂಥೇಳಿ ನಿಮಗೆ ಹೇಳ್ತಾರೆ. ಆದ್ದರಿಂದ ನಾನೇನು 5 ಕಾರಣಗಳನ್ನು ಕೊಟ್ಟಿದ್ದೀನಿ.
ಆ 5 ಕಾರಣಗಳನ್ನು ನೀವು ಪ್ರಮುಖವಾಗಿ ಬರೀಬೇಕು. 5 ಕಾರಣಗಳ ಜೊತೆಗೆ ಈ 2 ಪ್ರಕರಣಗಳನ್ನು ಸೇರಿಸಿದರೆ ಪರಿಪೂರ್ಣವಾದ ಉತ್ತರ ಆಗುತ್ತೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಇದನ್ನು ಮಾಡುವಂತಹ ಸಂದರ್ಭದಲ್ಲಿ ಪ್ರತಿ ಹಂತ ಹಂತದಲ್ಲಿಯೂ ನೀವು ನಮ್ಮ ಸಂವಿಧಾನದ ಫೆಡರಲ್ ವ್ಯವಸ್ಥೆಯ ವಿಷಯಗಳನ್ನು ನೀವೇನು ಮಾಡ್ಬೋದು ಅಂತಂದರೆ, ಅಮೇರಿಕದ ವ್ಯವಸ್ಥೆಯನ್ನು, ಅದನ್ನು ನಾನು ಸಾಂದರ್ಭಿಕವಾಗಿ ನಾನು ನಿಮ್ಗೆ ಹೇಳಿದ್ದೀನಿ, ಅಮೇರಿಕದಲ್ಲಿ ಹೇಗಿದೆ, ಭಾರತದಲ್ಲಿ ಹೇಗಿದೆ. ಯಾಕೆ ನಾನು ಅಮೇರಿಕವನ್ನೇ ಒಂದು ಉದಾಹರಣೆಯಾಗಿ ತೊಗೊಂಡಿದ್ದೀನಿ ಅಂದರೆ, ಒಂದು ಫೆಡರಲ್ ವ್ಯವಸ್ಥೆಯಾಗಿ ಮೊದಲು ಹುಟ್ಟಿಕೊಂಡಂತಹ ದೇಶವೇ ಅಮೇರಿಕ. ಆದರೆ ಆವತ್ತಿನ ಅಮೇರಿಕ 1789ರಲ್ಲಿ ಬಂದಂತಹ ಅಮೇರಿಕದ ಈ ಫೆಡರಲ್ ವ್ಯವಸ್ಥೆ ಅದು ತನ್ನದೇ ಆದ ರೀತಿಯಲ್ಲಿ ಸಾಕಷ್ಟು ಮಾರ್ಪಾಡುಗಳನ್ನು ಮಾಡಿಕೊಂಡಿದೆ. ಅಲ್ಲಿ ಕೆಲವು ರಾಜ್ಯಗಳು ನಾವು ಮತ್ತೆ ಸ್ವತಂತ್ರ ಆಗ್ತೀವಿ ಅಂತ ಹೋರಾಟ ಮಾಡಿದವು. ಅಂಥ ಸಂದರ್ಭದಲ್ಲಿ ಅವರು ಕೂಡ ಈ ಫೆಡರಲಿಸಮ್ನ ಎಲ್ಲ ತತ್ವಗಳನ್ನು ಬಿಟ್ಟು they controlled those countries, Roosevelt ಕಾಲದಲ್ಲಿ ಅಂತ ಅನಿಸುತ್ತೆ ನನಗೆ. ಸೊ ಆದ್ದರಿಂದ ಈಗೇನು ಅಲ್ಲಿಯೂ ಸಾಕಷ್ಟು ಮಾರ್ಪಾಡುಗಳಾಗಿದ್ದಾವೆ, ಆದರೆ ತಾತ್ವಿಕವಾಗಿ ಅವರು ತಮ್ಮ ಫೆಡರಲ್ ವ್ಯವಸ್ಥೆಯ ಸ್ವಾಯತ್ತತೆಗಳನ್ನು ಹೊಂದಿದ್ದಾರೆ. ಇನ್ನು ಕೊನೆಯದಾಗಿ ಅಂದರೆ ಈ ಒಂದು ವಿಷಯವನ್ನು ಮುಗಿಸುವಂತಹ ಸಂದರ್ಭದಲ್ಲಿ ಭಾರತದಲ್ಲಿಯೂ ಕೂಡ ಅಂತಹ ಒಂದು ವ್ಯವಸ್ಥೆ ನಮಗಿತ್ತು. ಏನು ವ್ಯವಸ್ಥೆ? ಇಡೀ ಭಾರತ ದೇಶಕ್ಕೆ ಒಂದು ಸಂವಿಧಾನ, ಕಾಶ್ಮೀರಕ್ಕೆ ಒಂದು ಸಂವಿಧಾನ. ಕೇವಲ ಕಾಶ್ಮೀರ ಮಾತ್ರ ಈ ರೀತಿಯಾದಂತಹ ಒಂದು ಫೆಡರಲ್ ವ್ಯವಸ್ಥೆಗೆ ಒಂದು ಉದಾಹರಣೆ ಆಗಿತ್ತು. ಆದರೆ 2019ರ ಆಗಸ್ಟ್ 5 ಮತ್ತು 6ನೇ ತಾರೀಕು ಇತಿಹಾಸವನ್ನು ಬದಲಾವಣೆ ಮಾಡಿತು. ಅನುಚ್ಛೇದ 370ನ್ನು, ಅದು 73ರ ಒಂದು ಪ್ರಾವಧಾನ ಇತ್ತಲ್ಲ, ಅದನ್ನು ಉಪಯೋಗಿಸಿ ನಾವೇನು ಮಾಡಿದ್ವಿ, ಆ ರೀತಿಯಾದಂತಹ ವ್ಯವಸ್ಥೆಯನ್ನು ತೆಗೆದುಹಾಕಿದ್ದೀವಿ. ಇವತ್ತು ಕಾಶ್ಮೀರಕ್ಕೆ ಅದರದ್ದೇ ಆದಂತಹ ಸಂವಿಧಾನ ಇಲ್ಲ, ಕಾಶ್ಮೀರಕ್ಕೆ ಅದರದ್ದೇ ಆದಂತಹ ಧ್ವಜ ಇಲ್ಲ. ಓಕೆ, ಕಾಶ್ಮೀರ ಈಗ ಕಾಶ್ಮೀರ ಭಾರತದ ಸಂವಿಧಾನವನ್ನು ಪಾಲಿಸಬೇಕು, ಕಾಶ್ಮೀರ ಭಾರತದ ಧ್ವಜವನ್ನು ಹೊಂದಬೇಕು. ಆ ರೀತಿಯಾದಂತಹ ವ್ಯವಸ್ಥೆ ಆಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ನಿಮ್ಗೆ ಹೇಳಿ ಇವತ್ತಿನ ಈ ವಿಡಿಯೋ ಕ್ಲಾಸನ್ನು ಇಲ್ಲಿ ಮುಗಿಸ್ತೇನೆ. ನಮಸ್ಕಾರ, thank you.